ಹಾಯ್, ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆಲ್ಲ S Soldier Career Academy YouTube ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಸ್ನೇಹಿತರೆ, ನಿನ್ನೆ ನಾವು ಸಂಡೇ ದಿನ ಎಸ್ ಎಸ್ ಸಿ ಜಿ ಡಿಗೆ ನಾವು ಮಾಡೆಲ್ ಕ್ವಶನ್ ಪೇಪರ್ ಮಾದರಿಯ ಪರೀಕ್ಷೆ ತಗೊಂಡಿದ್ದೀವಿ. ನೂರು ಮಾರ್ಕ್ಸಿನ ಪ್ರಶ್ನೆ ಇತ್ತು. ಅದಕ್ಕೆ ಟೋಟಲ್ ಇಲ್ಲಿ ನಿಂತಿರ್ತಕ್ಕಂಥ ಹಂಡ್ರೆಡ್ ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಹಂಡ್ರೆಡ್ ಜನರಲ್ಲಿ ಆಲ್ಮೋಸ್ಟ್ ಆಗಿ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಟಾಪ್ ಫಸ್ಟ್ ಮತ್ತು ಸೆಕೆಂಡ್, ನೂರಕ್ಕೆ ನೈಂಟಿ ತ್ರೀ ಫಸ್ಟ್, ನೂರಕ್ಕೆ ಏಯ್ಟಿ ತ್ರೀ ಸೆಕೆಂಡ್ ಮಾರ್ಕ್ಸ್ ನೋಡಿದ್ರೆ ಅವ್ರು ನಿಮ್ಮ ಎದುರುಗಡೆ ಬರ್ತಾ ಇದ್ದಾರೆ. ಚಪ್ಪಾಳೆ. ಕಂಗ್ರಾಚುಲೇಷನ್ ಸ್ನೇಹಿತರೆ. ಇವನ ಹೆಸರು, ಇವನ್ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ. ಏನಪ್ಪಾ ನಿನ್ನ ಹೆಸರು? ನಾಗಪ್ಪ ಗುಗ್ಯಾಳ. ಯಾವ ಊರಪ್ಪ?
ಕೂಡ್ಗಿ ಸರ್.
ಕೂಡ್ಗಿ.
ಹಾಂ ಸರ್, ಚೆನ್ನಾಗಿದೆ ಸರ್.
ಹೇಗಿತ್ತು ಎಕ್ಸಾಮ? ಅಂದ್ರೆ ಚೆನ್ನಾಗಿ ಟೀಚಿಂಗ್ ಎಲ್ಲ ಚೆನ್ನಾಗಿ ಆಗ್ತಾ ಇದೆ, ಮಾರ್ಕ್ಸ್ ಚೆನ್ನಾಗಿ ತಗೋತಾ ಇದೆಯಾ?
ಹಾಂ ಸರ್, ಟೀಚಿಂಗ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿ ಆಗ್ತಾ ಇದೆ, ಖುಷಿಯಾಗಿದ್ಯಾ?
ಹಾಂ ಸರ್, ಆಯ್ತು sir,
first ಬಂದಿದ್ಯಾ ನೂರ್ ಜನ ಒಳಗಡೆ? ಕಂಗ್ರಾಚುಲೇಷನ್.
thank you sir.
ಆಯ್ತಾ ಸ್ನೇಹಿತರೆ, ಎಸ್ ಸೋಲ್ಜರ್ ಕರಿಯರ್ ಅಕಾಡೆಮಿಯಿಂದ ಇವರಿಗೆ ಸನ್ಮಾನ ಮಾಡ್ತಾ ಇದೀವಿ ನಾವು. ಪ್ರೈಸ್ ಕೊಟ್ಟಿ ಪ್ರೈಸ್ ಕೊಡ್ತಾ ಇದೀವಿ ಇವರಿಗೆ, ನೋಡ್ಕೋಬಹುದು ನೀವೆಲ್ಲ. ಎಸ್ ಎಸ್ ಸ್ನೇಹಿತರೆ, ನಮ್ ಕಡೆಯಿಂದ ಒಂದ್ ಮೆಡಲು, ಚಪ್ಪಾಳೆ. ಅದೇ ರೀತಿಯಾಗಿ ಒಂದು ಕಮಾಂಡೋ ಸ್ಯಾಂಡೋಸ್, ಯಾಕಂದ್ರೆ ಫ್ಯೂಚರ್ ಅಲ್ಲಿ ಕಮಾಂಡೋ ಆಗ್ಲಿ ಅಂತ ಹೇಳಿ ಒಂದು ಕಮಾಂಡೋ ಸ್ಯಾಂಡೋ ಕೊಡ್ತಾ ಇದೀವಿ. ಅದೇ ರೀತಿಯಾಗಿ ನಗದು ರೂಪದಲ್ಲಿ ಎರಡ್ನೂರು ರೂಪಾಯಿ ಬಹುಮಾನ. ಚಪ್ಪಾಳೆ. ಕಂಗ್ರಾಚುಲೇಷನ್ ಸ್ನೇಹಿತರೆ. ನಿನ್ನಿನ ಎಕ್ಸಾಮ್ ನಲ್ಲಿ ಸೆಕೆಂಡ್ ಪ್ರೈಸ್ ಅನ್ನು ನಾವು ಯಾರಿಗೆ ಕೊಡ್ತಾ ಇದ್ದೀವಿ ನೋಡ್ಕೊಳ್ಳೋಣ. ಕಂಗ್ರಾಚುಲೇಷನ್. ಏನ್ ಹೆಸರಪ್ಪ?
ಬೀರ್ಲಿಂಗ್.
ಬೀರ್ಲಿಂಗ. ಯಾವೂರ?
ರಾಜಪ್ಪ, ಯಾದಗಿರಿ ಹತ್ರ ರಾಜಪ್ಪ.
ನೋಡಿ ಸ್ನೇಹಿತರೆ, ಯಾದಗಿರಿ ಎಚ್ ಕೆ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕದಿಂದ ಬಂದಿರತಕ್ಕಂಥ ಸ್ಟೂಡೆಂಟ್ ಇವತ್ ಎಸ್ ಸೋಲ್ಜರ್ ಅಲ್ಲಿ ನೂರ್ ಜನರಲ್ಲಿ ಎರಡನೇ ಸ್ಥಾನ ಪಡ್ಕೋತಾ ಇದೆ. ತುಂಬಾ ಹೆಮ್ಮೆ ವಿಷಯ ಅನ್ಕೋತೀನಿ. ಹೇಗನ್ಸುತ್ತೆ ಎರಡನೇ ಸ್ಥಾನ ಬಂದ್ಮೇಲೆ?
ಚೆನ್ನಾಗಿ
ಎಲ್ಲ ಟೀಚಿಂಗ್ ಎಲ್ಲ ಕರೆಕ್ಟ್ ಆಗ್ತಾ ಇದೆಯಾ? ಖುಷಿ ಆಗಿದ್ರಾ?
ಖುಷಿಯಾಗಿದೆ.
ಎಸ್ ಸ್ನೇಹಿತರೆ, ನಮ್ ಕಡೆಯಿಂದ ಇಲ್ಲಿ ನಿಂತಿರ್ತಕ್ಕಂಥ ಎಲ್ಲಾ ಸೋಲ್ಜರ್ಸ್ ಕಡೆಯಿಂದ ಭಾವಿ ಸೈನಿಕನಿಗೆ ಮತ್ತೊಮ್ಮೆಲ್ಲ ಕಂಗ್ರಾಚುಲೇಷನ್. ಎಸ್, ಅವರಿಗೂ ನಾವು ಸನ್ಮಾನ ಮಾಡೋಣ. ಕಂಗ್ರಾಚುಲೇಷನ್. ಆ ಸ್ನೇಹಿತರೆ ಸ್ನೇಹಿತರೆ ನೋಡ್ಕೋಬಹುದು, ಪ್ರತಿ ವಾರ ಸಂಡೇ ಸಂಡೇ ನಾವು ಎಕ್ಸಾಮ್ ತಗೋತಾ ಇದೀವಿ ಎಸ್ ಸೋಲ್ಜರ್ ಅಲ್ಲಿ S S C G D exam coaching, ಆಯ್ತಾ? ಅದಕ್ಕೆ ಆಲ್ಮೋಸ್ಟ್ ಆಗಿ ಮತ್ತೆ ಇನ್ನೊಂದು ಎಸ್ ಎಸ್ ಸಿ ಜಿ ಡಿಗೆ ಎರಡನೇ ಫ್ರೀ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ ಇದೇ ಇಪ್ಪತ್ತನೇ ತಾರೀಕಿಂದ. ನಿಮ್ಮವ್ರು ಯಾರಾದ್ರೂ ಲೇಡೀಸ್ ಮತ್ತು ಬಾಯ್ಸ್ಗೆ ಇಬ್ಬರಿಗೂ ಈ ಕೋಚಿಂಗ್ ಇದೆ. ಅಡ್ಮಿಷನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಟ್ವೆಂಟಿ ತಾರೀಕು ನ್ಯೂ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ನೀವು ಆ ಬ್ಯಾಚ್ ಅಲ್ಲಿ ಸೇರ್ಕೋಬಹುದು. ಅಗ್ನಿವೀರ್ಗೆ ಜಿ ಡಿಗೆ ಆಯ್ತು, S S C G D ಆಯ್ತು ಮತ್ತು ಪೊಲೀಸ್ ಫಿಸಿಕಲ್ಗೆ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಕೋಚಿಂಗ್ಗೋಸ್ಕರ ಎಸ್ ಸೋಲ್ಜರ್ಸ್ ಕರಿಯರ್ ಅಕಾಡೆಮಿ ಸಂಪರ್ಕಿಸಿ. ಮತ್ತೊಮ್ಮೆ ಎಲ್ರಿಗೆ ಬೋಲೋ ಭಾರತ್ ಮಾತಾ ಕಿ ಮಾತಾ ಕಿ ವಂದೇ ವಂದೇ ಜೈ ಹಿಂದ್.